ಆದ್ರೆ ಆ ನಡೆದ ಘಟನೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಅದು ನಡೆದಿದ್ದು ಸತ್ಯ ಅಂತೀರೋ, ಅವ್ರು ಅಂದಿದ್ದು ಕರೆಕ್ಟ್ ಅಂತೀರೋ ಅದು?
ನೋಡಿ, ಒಂದು ನಾನು ಹೇಳ್ತೀನಿ, ಅವ್ರೇನು ಹೇಳಿಕೆ ಕೊಟ್ಟರು, ಮತ್ತೊಬ್ರು ಏನು ಹೇಳಿಕೆ ಕೊಟ್ಟರು, ವಿಧಾನ ಪರಿಷತ್ತಲ್ಲಿ ಒಂದು ಕಡೆ ದಾಖಲೆ ಆಗಬೇಕು.
ಹ್ಮ್ ಹ್ಮ್
ಈಗ ಸಭಾಪತಿಗಳಂತ ಹೊರಟ್ಟಿಯವರು ಹೇಳಿದರು, ಅದು ಯಾವುದೂ ದಾಖಲೆ ಆಗಿಲ್ಲ ಅಂತೇಳಿ. ಮತ್ತು ವಿಧಾನಮಂಡಲದಲ್ಲಿ ನಡೆದಂಥ ವಿಚಾರಗಳು ಅವೆಲ್ಲವೂ ಸುಪರ್ದಿಯೊಳಗೆ ಬರ್ತಾರೆ, ಸಭಾಪತಿಗಳು ಮತ್ತು ಸ್ಪೀಕರ್ ಸುಪರ್ದಿಯೊಳಗೆ ಬರ್ತಾರೆ.
ಅದರ ಬರ್ತಾವ. ಹೌದು. ಹ್ಮ್
ಮತ್ತು ಇನ್ನೊಂದು ಭಾಳ ಮುಖ್ಯವಾಗಿ ನಾನು ಹೇಳುವಂಥದ್ದು, ಕಾಂಗ್ರೆಸ್ ಸರ್ಕಾರ ಎಲ್ಲೋ ಒಂದು ಕಡೆ ಹಾದಿ ತಪ್ಪಿದೆ ಅಂತ ಹೇಳ್ತೀನಿ.
ಹ್ಮ್
ಮತ್ತು ಏನಾಗಿದೆ ಅಂದರೆ, ಸದನದಲ್ಲಿ ನಡೆದಂಥ ವಿಚಾರಗಳ ಬಗ್ಗೆ, ಅಲ್ಲಿ ನಡೆದಂಥ ಘಟನೆಗಳ ಬಗ್ಗೆ ಸಭಾಪತಿಯವರು ಮತ್ತು ಸ್ಪೀಕರ್ ಅವರ ಅಂಡರ್ ಒಳಗೆ ಬರುವಂಥದ್ದು. ಮತ್ತು ಇವತ್ತು ಯಾರೋ ಶಾಸಕರು ಅವ್ರನ್ನ ಅರೆಸ್ಟ್ ಮಾಡಬೇಕಾದ್ರೆ, ಬಂಧನ ಮಾಡಬೇಕಾದ್ರೆ ಸಭಾಪತಿಯವರು ಸೆಷನ್ ನಡೆದಾಗ ಸಭಾಪತಿಗಳು ಸ್ಪೀಕರ್ ಪರ್ಮಿಷನ್ ತೊಗೊಂಡು ಅರೆಸ್ಟ್ ಮಾಡಬೇಕಾಗಿ, ಅದು ಮಾಡಲಿಲ್ಲ.
ಪರ್ಮಿಷನ್ ತೊಗೊಂಡಾರಂತಲ್ರಿ ಅವರು.
ಎಲ್ಲಿ ಎಲ್ಲಿ ತೋರಿಸಲ್ಲ,
ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಫಸ್ಟ್ ಅವ್ರ ಹತ್ರ ಹೋಗಿ ಅವ್ರು.
ಪರಿಮಿಲ್ಲ, ಅವ್ರು ಕೇಳಿಲ್ಲ, ಅಲ್ಲಿ ಹೊರಗಡೆ ಬಂದರು ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಟ್ರು.
ಹ್ಮ್ ಹ್ಮ್
ಇದು ಕಾನೂನು ಬಾಹಿರ.
ಅಲ್ಲ ಮತ್ತು ಅಲ್ಲ, ಆ ಟೈಮ್ನಾಗ ಸಭಾಪತಿ ಅವ್ರು ಯಾಕೆ ಸುಮ್ ಕೂತ್ರು?
ಅಲ್ಲಿ ನನಗೆ ಗೊತ್ತಿಲ್ಲ, ನೀವು ಅವರು ಕೇಳ್ಬೋದು, ನನಗೆ ಗೊತ್ತಿಲ್ಲ,
ಹ್ಮ್ ಅಲ್ಲ, ಅವ್ರು ರೂಲಿಂಗ್ ಕೊಡ್ಬೋದಾಗಿತ್ತಲ್ಲ ಪೊಲೀಸರಿಗೆ.
ಅದನ್ನು ಅದಕ್ಕೆ ಕಾಂಗ್ರೆಸ್ ಪಾರ್ಟಿಯವರು ಅವರು ಇವತ್ತು ಆಡಳಿತ ಪಕ್ಷದಲ್ಲಿದ್ದಾರೆ, ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇರ್ತಾರೆ, ಲಾಲು ಕಾನೂನು ಮಂತ್ರಿ ಇದ್ದಾರೆ.
ಹಾಂ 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 ಅಂದ್ರೆ ಸಭಾಪತಿ.
ಅವರು ಸಭಾಪತಿ ರಿಕ್ವೆಸ್ಟ್ ಮಾಡ್ಬೇಕಾಯ್ತು, ಇವತ್ತು ಅವರೇನು ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ, ಇವರು ಮತ್ತೊಬ್ರು ಈ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇಬ್ಬರು ಕರೆಸ್ರಿ ನಿಮ್ಮ ಚೇಂಬರ್ ಒಳಗೆ. ಯಾಕಂದ್ರೆ ನಾನು ಸ್ಪೀಕರಾಗಿ ಕೆಲಸ ಮಾಡಿದ್ದೀನಿ, ಕರೆಸ್ರಿ, ಕೂತು ಮಾತಾಡ್ರಿ. ಏನು ಅವ್ರು ತಪ್ಪು ಮಾಡಿದ್ರೆ ಎಸ್ ತಪ್ಪು ಅಂತ ಹೇಳ್ರಿ, ಇವ್ರು ತಪ್ಪು ಮಾಡಿದ್ರೆ ಇವ್ರು ತಪ್ಪು ಅಂತ ಹೇಳ್ರಿ. ಅದ್ರ ಬಗ್ಗೆ ಸದನದಲ್ಲಿ ಒಂದು ನಿರ್ಧಾರ ಆಗಿ ಅಲ್ಲೇ ಮುಗಿಸ್ಬೋದಾಗಿತ್ತು ಇದನ್ನ.
ಹ್ಮ್
ಎಷ್ಟೋ ಇದೆಲ್ಲ ಬೇಕಾದಷ್ಟು ಸಲ ಎಮೋಷನಲ್ ಇಶ್ಯೂಸು ಮತ್ತೊಂದೆಲ್ಲ ಆಗಿದಾವೆ, ಒಬ್ಬರ ಮೇಲೆ ಒಬ್ಬರು ಟೀಕೆ ಟಿಕ್ಕೆ ಟಿಪ್ಪಣಿ ಸಂಘರ್ಷ ಎಲ್ಲ ಆಗಿದಾವೆ. ಇಷ್ಟೆಲ್ಲ ಆದಮೇಲೆ ಆ ಸದನದಲ್ಲೇ ನಾವು ಅದನ್ನು ಇತ್ಯರ್ಥ ಮಾಡಿಸ್ತಿದ್ವಿ. ನಾನು ಮುಖ್ಯಮಂತ್ರಿ ಇದ್ದಾಗಿರ್ಬೋದು, ಸಭಾಧ್ಯಕ್ಷನಾಗಿ ಕೆಲಸ ಮಾಡುವಾಗಿರ್ಬೋದು, ಇಂಥ ಘಟನೆ ಸಾಕಷ್ಟಾಗಿದ್ದಾವೆ.
ಹ್ಮ್ ಸಭಾಪತಿ.
ಅದನ್ನು ಈ ರೀತಿ ಬಹಿರಂಗವಾಗಿ ತೆಗೆದುಕೊಂಡು ಹೋಗಿ ಇಡೀ ಒಂದು ಸೊಸೈಟಿಗೆ ರಾಂಗ್ ಮೆಸೇಜ್ ಕೊಡೋ ರೀತಿಯಲ್ಲಿ, ಈಗ ಸ್ವಾಮೀಜಿಗಳು ಅಂದ್ರಲ್ಲ, ಪಾರ್ಲಿಮೆಂಟ್ ಹೆಂಗೆ ನಡೆದಾವು, ಇಲ್ಲಿ ಅಸೆಂಬ್ಲಿ ಹೆಂಗೆ ನಡೆದಾವು ಅಂತ ಹೇಳಿ.
ಹ್ಮ್ ಹೌದು.
ಯಾಕಂದ್ರೆ ಇದು ಅಲ್ಲೇ ಸದನದಲ್ಲಿ ಇತ್ಯರ್ಥ ಆಗುವಂಥ ವಿಚಾರಗಳು, ಅಲ್ಲೇನೋ ಇತ್ಯರ್ಥ ಮಾಡಿಸ್ಬೋದು, ಒಂದು ಡ್ಯಾಮೇಜ್ ಮಾಡೋ ಸಲುವಾಗಿ ಇದೆಲ್ಲ. ಇವತ್ತು ಆಯ್ತು, ಅರೆಸ್ಟ್ ಆದ್ಮೇಲೆ ಇಮಿಡಿಯೇಟ್ಲಿ ಮ್ಯಾಜಿಸ್ಟ್ರೇಟ್ ಪ್ರೊಡ್ಯೂಸ್ ಮಾಡ್ಬೇಕಲ್ಲ, ವಿದಿನ್ 1 ಅವರ್ ಮಾಡ್ಬೋದು ಆಯ್ತಲ್ಲ.
ಹ್ಮ್
ಅಲ್ಲಿ ಬೆಳಗಾವಿ ಇದ್ದು ದೂರ ಅಲ್ಲ, ಅಲ್ಲಿ ಒಂದು ಮ್ಯಾಜಿಸ್ಟ್ರೇಟ್ ಕಡೆ ಮಾಡಿ ಪ್ರೊಡ್ಯೂಸ್ ಮಾಡ್ಬೋದಾಗಿತ್ತಲ್ಲ. ಅದು ಬಿಟ್ಟು 300-400 ಕಿಲೋಮೀಟರ್ ರಾತ್ರಿ ಎಲ್ಲ ಬೆಳತನಕ ಯಾಕೆ ಅಡ್ಡಾಡ್ಸಿದ್ರು? ಅದ್ರ ಉದ್ದೇಶ ಏನಿತ್ತು? ನಿನ್ನ ಬೆಳಗಾವಿಗೆ ಹೋದಾಗ ಮಾಧ್ಯಮದವ್ರು ಹೇಳಿದ್ರು, ಅವ್ರ ಹಿಂದೆ ಹೋದ್ರೆ ನಮ್ಮೆಲ್ಲ ಅಟ್ಯಾಕ್ ಮಾಡಿದ್ರು ಅಂತ ಪೊಲೀಸರು, ನಮಗೂ ತೊಂದರೆ ಕೊಟ್ಟರು, ಇಲ್ಲಿ ಬರಬೇಡ್ರಿ ಅಂತ ಹೇಳಿ.
ಹ್ಮ್ ಹೌದು.
ನಮ್ಗೆ ರೈಟ್ ಇದೆ, ಹೋಗಿ ಆ ಚಿತ್ರಣ ಮಾಡೋದು ಎಲ್ಲ ರೈಟ್ ಇದೆ, ಅದು ಮೀರಿ ನೀವು ಇಲ್ಲಿ ಬರಬೇಡ್ರಿ ಅಂತ ಹೇಳಿ ಅವ್ರಿಗೆ ಅಡೆತಡೆ ಮಾಡುವಂಥ ಕೆಲಸ ಮಾಡಿದ್ರು. ಅದು ಎಲ್ಲೇ ಒಂದು ಕಡೆ ಮುಚ್ಚಿಡುವಂಥ ಕೆಲಸ. ಅಲ್ಲಿ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಹೇಳಿದರು, ಇನ್ನು ಅಲ್ಲೇ ಸದನದಲ್ಲಿ ಮುಗಿಬೇಕಾಯ್ತು, ಇದು ಇಲ್ಲಿವರೆಗೆ ಎಳ್ಕೊಂಡು ಬರುವಂಥದ್ದು ಅವಶ್ಯಕತೆನೇ ಇಲ್ಲ.
ಅಂದರೆ ಯಾರೋ ಕೆಲವು ವ್ಯಕ್ತಿಗಳ ಕುಮ್ಮಕ್ಕಿನಿಂದ ಅವರ ಸೆಲ್ಫ್ ಇಂಟ್ರೆಸ್ಟ್, ಅವರ ವೈಯಕ್ತಿಕವಾದಂಥ ಹಿತಾಸಕ್ತಿಯನ್ನು ಕಾಪಾಡುವ ಸಲುವಾಗಿ ಇವತ್ತು ಸಿ.ಟಿ ರವಿಯನ್ನ ಅರೆಸ್ಟ್ ಮಾಡುವಂಥದ್ದು ಚಾಲು ಆಯಿತು. ಅರೆಸ್ಟ್ ಮಾಡುವಂಥದ್ದು ಅವಶ್ಯಕತೆಯೇ ಇಲ್ಲ. ಇದು ಕಾನೂನು ಬಾಹಿರ ಅಂತ ಗುರ್ತಾಗಿನ ಹೈಕೋರ್ಟ್ ಅವರು ಇಮಿಡಿಯೇಟ್ಲಿ ರಿಲೀಸ್ ಮಾಡ್ರಿ ಅಂತ ಹೇಳಿದ್ರು. ಹೀಗಾಗಿ ಇವತ್ತು ಭಾಳ ದೊಡ್ಡ ತಪ್ಪನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಅದಕ್ಕಾಗಿ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಇದಕ್ಕೆ ಪಾತ್ರ ಆಗ್ತಾರೆ, ಇದಕ್ಕೆ ಜವಾಬ್ದಾರಿ ಆಗ್ತಾರೆ. ಸರ್ಕಾರ ನಡೆಸುವಂಥವ್ರು ಈ ರೀತಿ ಫೇಲ್ಯೂರ್ ಆದಾಗ ಇವತ್ತು ಹೈಕೋರ್ಟಿಂದ ಕಪಾಳ ಮೋಕ್ಷ ಆಗಿದೆ. ಅದಕ್ಕಾಗಿ ಇವತ್ತು ಸರ್ಕಾರ ನಡೆಸುವಂಥ ವ್ಯವಸ್ಥೆ ಸರಿಯಿಲ್ಲ, ಆಡಳಿತ ವ್ಯವಸ್ಥೆ ಸಂಪೂರ್ಣ ವಿಫಲ ಆಗಿದೆ.
ಈಗ ಸತೀಶ್ ಹಾಂ
ಆಗಬೇಕು, ಅಲ್ಲೇ ಇತ್ಯರ್ಥ ಆಗಬೇಕು, ಅಲ್ಲೇ ಸಂಧಾನ ಆಗಬೇಕು. ಅದು ಬಿಟ್ಟು ಹೊರಗಡೆ ಕಂಪ್ಲೇಂಟ್ ಕೊಡೋದು ಮತ್ತು ಅದಕ್ಕೆ ಅರೆಸ್ಟ್ ಮಾಡೋದು ಇವೆಲ್ಲ ಆಗಬಾರ್ದಾಗಿತ್ತು ಅನ್ನೋದು ಅವ್ರ ವಿಚಾರ. ನಡೆಸುವಂಥವ್ರು ಅವ್ರು ಹೇಳ್ಬೇಕಲ್ಲ. ಈಗ ಇಂಥದ್ದು ನನ್ನ ಅಭಿಪ್ರಾಯ, ನನ್ನ ಅನುಭವದ ಮೇಲೆ ಹೇಳೋದಾದ್ರೆ ಇಂಥವು ಭಾಳ ಬೆಳೆದಿಲ್ಲ.
ಹಾಂ ಹ್ಞೂ ಹಾಂ ಹಾಂ ಹೌದು ಹೌದು, ಅದು ಅದಕ್ಕೆ.
ನಾನು ಅಲ್ಲಿ ಸ್ಪೀಕರ್ ಕೆಲಸ ಮಾಡಿದ್ದೀನಿ.
ಹಾಂ
ಅಂಥ ಇಶ್ಯೂಗಳು ಆದಾಗ ಅಲ್ಲಿ ಇವನ್ ಒಬ್ಬರು ಹಿರಿಯ ಪತ್ರಕರ್ತರು ಬಂದಿದ್ರು, ಅವ್ರ ಮೇಲೆ ಒಂದು ಹಕ್ಕುಚ್ಯುತಿ ಇತ್ತು.
ಹ್ಞೂ
ಅದು ಸ್ಪೀಕರ್ ಚೇಂಬರಲ್ಲಿ ಇದ್ದಾಗ, ನಾನು ಮುಖ್ಯಮಂತ್ರಿ ಇದ್ದಾಗ ನಾನು ಅದನ್ನು ಬಗೆಹರಿಸಿದ್ದೆ. ನಾನು ಇಂಥವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇತ್ತು.
ಇದು ಅನ್ಸುತ್ತೆ.
ಪಾರ್ಟಿ ಕೆಲವು ವ್ಯಕ್ತಿಗಳ ಕಂಟ್ರೋಲ್ನಲ್ಲಿದೆ, ಕೆಲವು ಕಂಟ್ರೋಲ್ ಕೆಲವು ವ್ಯಕ್ತಿಗಳ ನೋಡಿ, ಹೋಮ್ ಮಿನಿಸ್ಟ್ರು ಪರಮೇಶ್ವರ್ಗೆ ಅಲ್ಲಿದ್ದಂಥ SP, ಅಲ್ಲಿದ್ದಂಥ ಪೊಲೀಸ್ ಅಧಿಕಾರಿ, ಇನ್ವೆಸ್ಟಿಗೇಟಿವ್ ಆಫೀಸರ್ ಅವರು ಅರೆಸ್ಟ್ ಮಾಡುವಂಥವ್ರು ಇಮಿಡಿಯೇಟ್ಲಿ DGಗೆ ಮತ್ತು ಹೋಮ್ ಮಿನಿಸ್ಟರ್ಗೆ ರಿಪೋರ್ಟ್ ಮಾಡಬೇಕಲ್ಲ.
ಹಾಂ, ಅಲ್ಲ, ಇದನ್ನ ಇಲ್ಲಿ ಈ ಸಭಾಪತಿ ಹಾಂ ಮಾಡ್ಬೇಕು.
ಅಥವಾ ಇಲ್ಲಿ ಬೆಳಗಿನ ಸಾಯಂಕಾಲ ಅಡ್ಡಾಡಿಸ್ತಾ ಇದ್ದೇವೆ ಅಂತಂದ್ರೆ ಅದು ರಿಪೋರ್ಟ್ ಹೋಗ್ಬೇಕಾಯ್ತಾ? ಅವ್ರಿಗೇನು ಗುರ್ತಿಲ್ಲ. Without the knowledge of the home minister ಇವೆಲ್ಲ ನಡೆದ. ಹೋಮ್ ಮಿನಿಸ್ಟರ್ ಹೇಳ್ತಾರ ನನಗೇನು ಗುರ್ತಿಲ್ಲ ರಾತ್ರಿ ಏನಾಗಿದೆ ಅಂತ. ಅಂದ್ರೆ without the knowledge of the home minister ಅಂತಂದ್ರೆ ಇಲ್ಲೂ ಕೆಲವು ವ್ಯಕ್ತಿಗಳ ಸ್ಥಳೀಯವಾದಂಥ ಮಂತ್ರಿಗಳಿರ್ಬೋದು.
Home minister.